ಗರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವೀನ್ ಅಪೂರ್ಣ ಚರಂಡಿ ಕಾಮಗಾರಿ ನಿರ್ಮಾಣ ಅನಾರೋಗ್ಯದ ಭೀತಿ ನಮಸ್ಕಾರ ವೀಕ್ಷಕರೇ ಚಾಮರಾಜನಗರ ಜಿಲ್ಲೆಯ ಯಲಂದೂರು ತಾಲೂಕಿನ ದುಗ್ಗಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂದಹಳ್ಳಿ ಗ್ರಾಮದಲ್ಲಿ ಸಮರ್ಪಕ ಚರಂಡಿ ಇಲ್ಲದಿರುವುದು ಹಲವು ಸಮಸ್ಯೆಗಳಿಗೆ ಕಾರಣವಾಗಿದೆ ಚಾಮರಾಜನಗರ ಕೊಳ್ಳೇಗಾಲದ ಮುಖ್ಯ ರಸ್ತೆಯ ಎನ್ಎಚ್ ನೈನ್ ಫಾರ್ಟಿ ಏಟ್ರ ಕಂದಹಳ್ಳಿ ಗ್ರಾಮದಲ್ಲಿ ರಸ್ತೆಯ ಎಡ ಮತ್ತು ಬಲ ಭಾಗದಲ್ಲಿ ಐದು ವರ್ಷಗಳಿಂದ ಚರಂಡಿ ನಿರ್ಮಾಣವನ್ನು ಪೂರ್ಣ ಮಾಡದೆ ತಾರತಮ್ಮ ತೋರುತ್ತಿದ್ದಾರೆ ಗ್ರಾಮದ ಈ ಚರಂಡಿ ನೀರು ರಸ್ತೆ ಹಾಗೂ ತೆಗ್ಗುಗಳಲ್ಲಿ ಸಂಗ್ರಹವಾಗುತ್ತಿದ್ದು ಸೊಳ್ಳೆಗಳ ವಾಸಸ್ಥಾನವಾಗಿ ಮಾರ್ಪಟ್ಟು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಜನರನ್ನು ಕಾಡುತ್ತಿದೆ ನಾಯಕ ಸಮುದಾಯದ ಹೆಬ್ಬಾಗಿಲಿನ ಮುಂಭಾಗ ಹಾಗೂ ಗ್ರಾಮದ ಕಾಂತರಾಜು ಬಸವರಾಜು ಎಂಬುವರ ಮನೆ ಮುಂಭಾಗ ಚರಂಡಿ ಕಾಮಗಾರಿ ಅರ್ಧಕ್ಕೆ ನಿಂತ ಪರಿಣಾಮ ಹೊಲಸು ನೀರು ಮುಂದೆ ಸಾಗದೆ ಅಲ್ಲಿಯೇ ನಿಂತು ಗೊಬ್ಬು ವಾಸನೆ ಬೀರುತ್ತಿದೆ ಜೊತೆಗೆ ಸೊಳ್ಳೆಗಳ ಕಾಟದಿಂದ ಸುತ್ತಲಿನ ಮನೆಗಳ ಜನರು ಬೇಸತ್ತಿದ್ದಾರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ಕುರಿತು ತಿಳಿಸಿದರು ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಪಂಚಾಯಿತಿ ಆಡಳಿತ ಮಂಡಳಿ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದಾರೆ ಕೂಡಲೇ ಚರಂಡಿ ಕಾಮಗಾರಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ಣಗೊಳಿಸಿ ನೆಮ್ಮದಿ ಜೀವನ ಸಾಗಿಸಲು ಅನುವು ಮಾಡಿಕೊಡಬೇಕು ಇಲ್ಲದಿದ್ದರೆ ಚಾಮರಾಜನಗರ ಕೊಲೆಗಾಲದ ಮುಖ್ಯ ರಸ್ತೆ ಗೆಲುವು ಹೋರಾಟ ಮಾಡಬೇಕಾಗುತ್ತದೆ ಎಂದು ಕಂದಹಳ್ಳಿ ಗ್ರಾಮದ ರಮೇಶ್ ಶಂಕರ್ ನಾಯಕ ನಂಜುಂಡ ನಾಯಕ ಮಹದೇವ ನಾಯಕ ದೀಪಕ್ ಮಲ್ಲೇಶ್ ಮಹೇಶ್ ಸೇರಿದಂತೆ ಮತ್ತಿತರರು ಆಗ್ರಹಿಸಿದರು ವರದಿ ಮನೋಜ್ ನಾಯಕ್ ಚಾಮರಾಜನಗರ ಚಾಮರಾಜನಗರ ಜಿಲ್ಲೆ ಇಡಂದೂರು ತಾಲೂಕು ದುಗಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಡಿ ಕಂದಳ್ಳಿ ಗ್ರಾಮದಲ್ಲಿ ಆ ಕಡೆ ಈ ಕಡೆ ಎನ್ ಎಚ್ ರಸ್ತೆಯಲ್ಲಿ ಗಲ್ಲಿಗಳಾಗಿರೋದ್ರಿಂದ ಅದು ನೀರಿನ ಸರಬರಾಜು ಆಗ್ತದೆ ಆಗಿ ಅಲ್ಲದೆ ಮಳೆ ಜಾಸ್ತಿ ಆದಾಗ ಅವರು ಗ್ರಾಮಕ್ಕೆ ನೀರು ನುಗ್ಗಿಬಿಟ್ಟು ಅನಾಹುತಗಳಾಗ್ತವೆ ಈ ಗಲ್ಲಿ ನೀರು ಇರೋದ್ರಿಂದ ಹಾವು ಚೇಳುಗಳು ಮತ್ತು ಕ್ರಿಮಿ ಕ್ರೀಟಗಳು ಬಂದು ಜನಕ್ಕೆ ಹುಷಾರು ಆಗ್ತಾ ಆಗ್ತಾಯಿದೆ ಆಮೇಲೆ ದನತರುಗಳಿಗೂ ಸಹ ತೊಂದರೆ ಇದೆ ಆಮೇಲೆ ಹೆಚ್ಚಾಗಿ ಅವುಗಳು ಗ್ರಾಮದೊಳಗಡೆ ಮನೆ ಒಳಗಡೆ ನುಗ್ತಾವೆ ಇದಕ್ಕೆಲ್ಲ ತೊಂದರೆ ಆಗ್ತವೆ ನಾವು ಇಲ್ಲಿ ಎಮ್ ಪಿ ಮತ್ತು ಎಮ್ ಎಲ್ ಎಗಳು ಜಿ ಜಿಲ್ಲಾಧಿಕಾರಿಗಳು ಹಾಗೂ ಎ ಸಿ ಮತ್ತು ತಹಸೀಲ್ದಾರ್ ಇವ್ರಿಗೆಲ್ಲರಿಗೂ ಮನವಿ ಪತ್ರ ಎಲ್ಲ ಕಲಿಸಿದ ತಗೊಂಡು ಯಾರೂ ಇಟ್ಟ ಕಡೆ ಅವರು ಗಮನ ಹರಿಸಿಲ್ಲ ಇನ್ನು ಮುಂದೆ ಕಾರ್ಯವರು ಗಮನ ಹರಿಸಿ ನಮ್ಮ ಗ್ರಾಮಕ್ಕೆ ಮತ್ತು ಮಳೆ ನೀರು ಚರಂಡಿ ನೀರನ್ನ ಹೋಗಿ ವ್ಯವಸ್ಥೆ ಮಾಡಿಕೊಡಿ ಇಲ್ಲ ಇವರು ಮಾಡಲೇ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ನಮ್ಮ ಗ್ರಾಮದಿಂದ ಹಮ್ಮಿಕೊಳ್ಬೇಕಾಗಿತ್ತು ಅಂತ ಮೂಲಕ ನಾವು ರಸ್ತೆ ತಡೆ ಅಥವಾ ಯಾವುದಾದ್ರು ಒಂದು ನಾವು ಉಗ್ರ ಪ್ರತಿಭಾ ಹೋರಾಟ ಮಾಡಬೇಕು ಅಂದ್ಬಿಟ್ಟು ನಿಶ್ಚಯ ಮಾಡ್ತಾ ಇದ್ದೀವಿ ಈಗಲಾರು ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ನೀರನ್ನ ಸಲೀಸಾಗಿ ಹೋಗೋ ರೀತಿ ಮಾಡ್ಕೊಡ್ದು ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ರಸ್ತೆಯು ದಿಂಡಿಗಲ್ ಮತ್ತು ಬೆಂಗಳೂರು ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಇದನ್ನು ಮುಂದೊಂದು ದಿನ ನಾವು ರಸ್ತೆ ತಡೆಯನ್ನು ಮಾಡ್ತೇವೆ ಇದನ್ನು ಚರಂಡಿ ಮತ್ತು ದುರಸ್ತಿಯನ್ನು ಬೇಗ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಸಭಿನ ಪ್ರಾತೆಯಿಂದ ಕೇಳಿಕೊಳ್ಳುತ್ತಿದ್ದೇವೆ ಗ್ರಾಮ ಪಂಚಾಯತಿ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ವ್ಯಾಪ್ತಿಗೆ ಸೇರಿದ ಬಿಗ್ಗಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಕಂದಳ್ಳಿ ಗ್ರಾಮದ ಹೃದಯ ಭಾಗದಲ್ಲಿ ಹಾದು ಹೋಗಿರ್ತಕ್ಕಂಥ ಇನ್ನೆಷ್ಟು ರಸ್ತೆ ಕಾಮಗಾರಿ ಸುಮಾರು ಐದು ಆರು ವರ್ಷ ಆಗಿದ್ದರೂ ರಸ್ತೆ ಆಗಿ ಐದಾರು ವರ್ಷ ಆಗಿದೆ ರಸ್ತೆ ಮಾಡಿ ನಿಯಮದ ಪ್ರಕಾರ ರಸ್ತೆ ಎರಡೂ ಬದಿಯಲ್ಲಿ ಇದುವರೆಗೂ ಸಹ ಚರಂಡಿ ನಿರ್ಮಾಣ ಆಗಿಲ್ಲ ಆ ನಿರ್ಮಾಣ ಆಗದಂಥ ಕಾರಣಕ್ಕೆ ಮಳೆ ಬಂದಂಥ ಸಂದರ್ಭದಲ್ಲಿ ಮೇಲಡೆ ಬಂದಂಥ ನೀರು ಗ್ರಾಮದ ಚರಂಡಿಯಲ್ಲಿ ಹರಿಯುವ ಬದಲು ಗ್ರಾಮದ ಹೊರಗಡೆ ನೀರು ನುಗ್ಗಿ ಅನೇಕ ಜನರ ಆಸ್ತಿ ಪಾಸ್ತಿ ಹಾನಿ ಆಗಿದೆ ಹಾಗೂ ಆ ನೀರು ನಿಂತ ಸಂದರ್ಭದಲ್ಲಿ ಕಸ ಕಡ್ಡಿಯೆಲ್ಲ ಕೊಡತು ಗಬ್ಬು ನಾರ್ತ ತ ಮೇಲೆ ರೋಗರು ಜನಗಳು ಗ್ರಾಮದಲ್ಲಿ ಆಡುವಂಥ ಇದೆ ಈ ಒಂದು ವಿಚಾರವೀಗ ನಾವು ಗ್ರಾಮ ಪಂಚಾಯಿತಿ ಇಡಿಯೋ ತಂದು ಗಮನಕ್ಕೆ ತಂದಾಗ ಅದು ನ್ಯಾಷನಲ್ ಹೈವೇ ಸೇರಿದೆ ನಮಗೆ ಮಾಡೋಕ್ಕೆ ಬರಲ್ಲ ನಮಗೆ ಅಷ್ಟೊಂದು ಅನುದಾನ ನಮಗೆ ಸಿಗೋಲ್ಲ ಆದ್ದರಿಂದ ತಾವು ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ತಿಳಿಸಿ ಅಂತ ಹೇಳಿದ್ರು ಅದಾದ ನಂತರ ನಾವು ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದು ಎಮ್ ಎಲ್ ಎ ಮನವಿ ಕೊಟ್ಟು ಆದರೂ ಸಹ ಇದುವರೆಗೂ ನಾವು ಮನವಿ ಸಲ್ಲ ಸಲ್ಲಿಸಿ ಸರಿಸುಮಾರು ಎರಡು ವರ್ಷಗಳ ಕಳೆದರೂ ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಕಾ ಕಾಮಗಾರಿನೀಗ ಅತಿ ಶೀಘ್ರದಲ್ಲಿ ಜರೂರಾಗಿ ಮಾಡಿಕೊಡದೆ ಹೋದಂಥ ಸಂದರ್ಭದಲ್ಲಿ ನಾವು ಗ್ರಾಮಸ್ಥರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ಮತ್ತು ಅದಾದ ಸಂದರ್ಭದಲ್ಲಿ ನಾವು ಬೆಂಗಳೂರು ಟು ದಿಂಡಿಗಲ್ಲಿಗೆ ಹೋಗೋಂಥ ಎಂಡೆಚ್ಚು ರಸ್ತೆಯನ್ನೀಗ ನಾವು ರಸ್ತೆ ತಡೆ ಚಿಳುವ ತಡೆಯುವ ತಡೆಯುವ ಮೂಲಕ ರಸ್ತೆ ಚಳುವಳಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ತಮ್ಮ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ